ಡೇಂಜರ್ ಏನೋ.
ರೀ
ಹುಣ್ಣಿಮೆ ಹುಣ್ಣಿಮೆ.
ನೀವೇನು ನೋಡ್ತಾ ಇದ್ದೀರಾ, ಈ ಬಿಲ್ಡಿಂಗ್ನ ಬಂದ್ಬಿಟ್ಟು ಮೂವತ್ತು ವರ್ಷದ ಹಿಂದೆಗಡೆ ಬಂದ್ಬಿಟ್ಟು ಒಂದು ಫ್ಯಾಮಿಲಿ, ಗಂಡ ಹೆಂಡತಿ ಎರಡು ಮಕ್ಕಳು ಮತ್ತೆ ಅವ್ರ ಅಮ್ಮ ಬಂದ್ಬಿಟ್ಟು ಈ ಬಿಲ್ಡಿಂಗಲ್ಲಿ ವಾಸ ಮಾಡಬೇಕು ಅಂದ್ಬಿಟ್ಟು ಒಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಸೊಸೆ ಇರ್ತಾಳಲ್ಲ, ಸೊಸೆ ಬಂದ್ಬಿಟ್ಟು ಮದುವೆ ಮಾಡೋ ಟೈಮಲ್ಲಿ ಬಂದ್ಬಿಟ್ಟು ಅವ್ರ ಅಪ್ಪ ಬಂದ್ಬಿಟ್ಟು ಈ ಲ್ಯಾಂಡ್ನ ಗಿಫ್ಟಾಗಿ ಕೊಟ್ಟಿರ್ತಾರೆ. ಬಟ್ ಇಲ್ಲಿ ಅತ್ತೆ ಏನ್ರೆ ಈ ಲ್ಯಾಂಡ್ನ ಬಂದ್ಬಿಟ್ಟು ನನ್ನ ಮಗನ ಹೆಸ್ರಿಗೆ ಮಾಡು, ಏನಕ್ಕೆ ಅಂತ ಹೇಳಿದ್ರೆ ಈ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು ನನ್ನ ಮಗ, ಯಾವುದಕ್ಕೂ ಸೇಫ್ಟಿ ಪ್ರತಿದಿನ ಬಂದ್ಬಿಟ್ಟು ಸೊಸೆಗೆ ಹೇಳ್ತಾನೆ ಇರ್ತಾಳೆ. ಬಟ್ ನನ್ನ ಮಾತನ್ನೇ ಸೊಸೆ ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಕೋಪದಲ್ಲಿ ಬಂದ್ಬಿಟ್ಟು ಊಟಕ್ಕೆ ವಿಷ ಬೆರೆಸ್ಬಿಡ್ತಾಳೆ. ಒಂದು ಮಗು ಮತ್ತೆ ಆ ತಾಯಿ ಇಬ್ಬರು ಕೂಡ ಊಟ ಮಾಡಿ ನರಳಿ ನರಳಿ ಸತ್ತಿರ್ತಕ್ಕಂಥದ್ದು ಈ ಬಿಲ್ಡಿಂಗಲ್ಲಿ. ಅದ್ರ ಸುತ್ತಮುತ್ತ ಜನಗಳೇನಿದ್ದಾರೆ ಅವರು ಹೇಳ್ದಂಥ ಸ್ಟೋರಿ ಇದು. ಇಲ್ಲಿ ಹೆವಿ paranormal activities ನಡೆಯುತ್ತೆ ಅಂತ ಹೇಳಿದ್ದಾರೆ. ನೀವು ನೋಡ್ತಾ ಇರ್ಬೋದು ಹೊರಗಡೆ ಕೂಡ
ಏನ್ ಅದು?
ಇಬ್ರು ಯಾರು ಮೂ ಯಾರು ಮೂಮೆಂಟು ಇಲ್ಲ ಬ್ರೋ, ಸೌಂಡ್ ಆಯ್ತಷ್ಟೇ.
ಕ್ಯಾಪ್ಚರ್ ಆಯ್ತಾ?
ಉಯ್ ಉಯ್ ಗೈಸ್ ನೋಡಿದ್ರೆ ಇಲ್ಲಿ ಏನೋ ಪಾಸ್ ಆಯ್ತು ಇವಾಗ. ಯಾರದು? ಇವಾಗ ನೋಡಿದೆ ನಾನು, ಇಲ್ಲಿ ಯಾರೋ ಏನೋ ಪಾಸ್ ಆಯಿತು. ಹಲೋ, ಹೇ ಯಾರೋ ಇದ್ದಾರೆ ಬ್ರೋ ಇಲ್ಲಿ? ಬ್ರೋ ಇಲ್ಲಿ ಯಾರು ಬ್ರೋ? ಹಲೋ, ಯಾರಾದರೂ ಇದ್ದೀರಾ? ಗೈಸ್ ಯಾರೂ ಇಲ್ಲ ಗೈಸ್ ಇಲ್ಲಿ. ಬ್ರೋ ಒಂದು ಅಬ್ಸರ್ವ್ ಮಾಡ್ತಾ ಇದೀಯ ಅಷ್ಟೊತ್ತಿಂದ, ಇಲ್ಲಿ ಯಾರೂ ಇಲ್ಲ ಬ್ರೋ. ಇಲ್ಲಿ
ಆ ಪಕ್ಷಿಗಳು ನೋಡಿ ಬ್ರೋ, ಕಿರ್ಚೋದು.
ಕಂಟಿನ್ಯೂಸ್ ಕಿರ್ಸ್ತಾನೆ ಐತೆ. ಉಂಡಾಯ್ತು ಬ್ರೋ, ನೋಡಿದ್ರೆ ಯಾರೂ ಇಲ್ಲ ಬ್ರೋ ಇಲ್ಲಿ.
ಬ್ರೋ ಏನೋ ಸೂಚನೆ ಕೊಡ್ತಾ ಇದೆ ಬ್ರೋ ಅದು ನಮ್ಗೆ.
ನಾವಿಲ್ಲಿರೋದು ನಿಮ್ಗೆ ಇಷ್ಟ ಇಲ್ವಾ? ನಾನು ಮತ್ತೆ ಕೇಳ್ತಾ ಇದ್ದೀನಿ, ನಾವು ಬಂದಿರೋದೇನಾದ್ರೂ ನಿಮಗೆ ತೊಂದರೆ ಮಾಡೋದಕ್ಕಂತೂ ಅಲ್ವೇ ಅಲ್ಲ. ನಿಮ್ಗೇನಾದರೂ ಹೆಲ್ಪ್ ಬೇಕಿದ್ರೆ ಕೇಳಿ, ನಮ್ಮ ಕಡೆಯಿಂದ ಆದಷ್ಟು ನಾವು ಹೆಲ್ಪ್ ಮಾಡ್ತೀವಿ.
ಬ್ರೋ ಅದೇನ್ ಬ್ರೋ ಅದು? ನಾಯಿ ಸೌಂಡ್ ಅಲ್ಲ ಅದು.
ಅಳ್ತಾ ಇರೋದು ಬ್ರೋ. ಗೈಸ್ ಯಾವುದೋ ಲೇಡೀಸ್ ಅಳ್ತಿದ್ದಾರೆ ಬ್ರೋ ಇಲ್ಲಿದೆ.
ಬ್ರೋ ಸೌಂಡ್ ಬಂತು.
ಹೇ ಏನೋ ಸೌಂಡ್ ಆಯ್ತು. ಯಾರದು? ಹಲೋ, ಸೌಂಡ್ ಮಾಡಿದ್ದು ಯಾರು ಬ್ರೋ? ನಾನು ಅವಾಗಲೇ ಇಲ್ಲಿ ಹೋದೆ ಬ್ರೋ, ಯಾರು ಇರಲಿಲ್ಲ ಬ್ರೋ. ಇದು ನೋಡು, ಇದು ಒಂಥರ ಇದಿದೆಯಲ್ಲ. ಹೇ
ಹೌದು, ಹೋಗಿದ್ರ ಇಲ್ಲಿ ಒಳಗೆ?
ಏ ಇಲ್ಲೆಲ್ಲ ಹೋಗಿದೆ ಬ್ರೋ. ಇದು ನೋಡ್ದ ಒಳ್ಳೆ ಬಾಲ್ಕನಿ ಥರ ಗೈಸ್, ನೀವು ನೋಡ್ತಾ ಇರ್ಬೋದು. ಮನೆ ಮಾತ್ರ ಚಿಂದಿಯಾಗಿ ಕಟ್ತಿದ್ದಾರೆ. ಮೈಕೇ ಆನ್ ಆಗಿಲ್ಲ ಗೈಸ್, ನೋಡಿ ಇಲ್ಲಿ ನಾನು ಮೈಕ್ ಆನ್ ಮಾಡಿದ್ದೀನಿ, ಮೈಕ್ ಆನೇ ಆಗಿಲ್ಲ.
ಇವಾಗ ಏನಾಯ್ತು? ಶಟ್, ಏನೋ ಸೌಂಡ್ ಆಗ್ತಿದೆ ಬ್ರೋ. I I I guys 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 ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ. I I I guys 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 ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ. ಬ್ರೋ ಬ್ರೋ ಅಲ್ಲಿ ಕ್ಯಾಪ್ಚರ್ ಮಾಡು bro. I I I guys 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 ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ. ಬ್ರೋ ಬ್ರೋ ಅಲ್ಲಿ ಕ್ಯಾಪ್ಚರ್ ಮಾಡು ಬ್ರೋ, ಅಲ್ಲಿ ಅಲ್ಲಿ. ಗೈಸ್ ಅಲ್ಲೇನೋ ನೋಡಿದೆ ಇವಾಗ ನಾನು. ಯಾರು ಹೇಳಿ ಅಲ್ಲಿ? ನನಗೆ ಇವಾಗ ಯಾರೋ ಕಾಣಿಸಿದ್ರಿ ನೀವು, ನನಗೆ ಮತ್ತೆ ಕಾಣಿಸ್ಬೋದಾ ನೀವು?
ನಿಮ್ಗೇನಾದ್ರು ಬೇಕು
ನೀವೇನಾದರೂ ನನಗೆ ಮತ್ತೆ ಕಾಣಿಸಿದ್ರೆ ನಾನು ಇಲ್ಲಿಂದ ಹೊರಡ್ತೀನಿ ಇವಾಗ. ಇಲ್ಲ ಅಂದರೆ ನಾನು ಇವತ್ತಿಲ್ಲ, ಇವತ್ತೆಲ್ಲ ಪೂರ್ತಿ ನಾನು ಇಲ್ಲೇ ಇರ್ತೀನಿ. ನೀವು ಆ ಸ್ಪಾಟಲ್ಲಿ ಕಾಣಿಸಿದ್ರಿ ಅಲ್ವಾ, ಮತ್ತೆ ನನಗೆ ಕಾಣಿಸಿದ್ರೆ ನಾನು ಇಲ್ಲಿಂದ ಹೊರಡ್ತೀನಿ ನಾನು.
ಬ್ರೋ
ಗೈಸ್ ಸೌಂಡ್ ಆಗ್ತಿದೆ ಗೈಸ್. ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ ನೋಡಿ, ಇದೆಲ್ಲ ಫುಲ್ ಏನಿದೆ ಗೈಸ್, ನೀವು ನೋಡ್ತಾ ಇರ್ಬೋದು. ಅವಾಗಲೇ ಇಲ್ಲಿ ಸೌಂಡ್ ಆಯಿತು, ಕಂಟಿನ್ಯೂಸ್ಸು ಬೊಗಳ್ತಾನೆ ಇದೆ ನಾಯಿನೂ ಅದು ಎಲ್ಲ.
ಬ್ರೋ ಬ್ರೋ ಅಭಿಷೇಕ್ ಬ್ರೋ ಅಲ್ಲಿದ್ದಾರೆ. ಬ್ರೋ ಬ್ರೋ ಬನ್ನಿ, ನಾವು ಮುಂದಕ್ಕೆ ಹೋಗೋಣ. ಆವಾಗಲೇ ಇಲ್ಲಿಂದಾನೇ ಸೌಂಡ್ ಬರ್ತಾಯಿತ್ತು, ಮತ್ತೆ ಅಲ್ಲಿ ಏನೋ ಶಾಡೋ ಕಾಣಿಸ್ತು ನನಗೆ. ಏಯ್, ಅಲ್ಲೇನೋ ಕಾಣಿಸ್ತಾ ಇದ್ದಂಗಿತ್ತು. ಇಲ್ಲೇ ಶಾಡೋ ಕಾಣಿಸಿದ್ದು ಆವಾಗಲೇ. ಈ ರೂಮ್ ಹತ್ರ ಕಾಣಿಸ್ತು ಶಾಡೋ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಬ್ರೋ, ಬ್ರೋ ಬ್ರೋ ಅಲ್ಲಿ ನೋಡಿ ಬ್ರೋ, ಅಲ್ಲಿ ನೋಡಿ ಬ್ರೋ, ಬ್ರೋ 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 ಅಲ್ಲಿ ನೋಡಿ ಬ್ರೋ, ನೋಡ್ತಾನೆ ಇದು.
ಹೇಗೆ
ಹೋಯ್ತು ಹೋಯ್ತು ನೋಡಿ ನೋಡಿ ನೋಡಿ, ಇವಾಗ ಜಸ್ಟ್ ಹೋಯ್ತು. ಅಮೂಲ್ಯನಲ್ಲಿ ನೋಡಿ ನೋಡಿ, ಅಮೂಲ್ಯನಲ್ಲಿ
ಬ್ರೋ ಅದೇನೋ ಕೇಳ್ತೈತೆ ಬ್ರೋ. ಇಲ್ಲಿ ಬರ್ಬೋದಾ ನಾವು? ಗೈಸ್ ಅವಾಗಲೇ ಈ ಮ ಈ ರೂಮಲ್ಲಿ ಕಾಣಿಸ್ತು ನೋಡಿ, ಇಲ್ಲಿ ಇವಾಗ ಜಸ್ಟ್ ಇಲ್ಲಿ ಶಾಡೋ ಕಾಣಿಸ್ತು ನೋಡಿ.
ಬ್ರೋ ಹುಷಾರು ಬ್ರೋ, ಮೇಲೆ ಬಂದ್ಬಿಟ್ರೆ ಕಷ್ಟ ಆಮೇಲೆ.
ಇಲ್ಲ ಇಲ್ಲ ಬ್ರೋ. ಗೈಸ್ ನೋಡಿ, ಇಲ್ಲಿ ಮರ ನೋಡಿದ್ರೆ ಟೆರರ್ ಥರ ಐತೆ, ಯಾರು ಇಲ್ಲ ಬ್ರೋ.
ಬ್ರೋ ಅದ್ ಕಡೆ ಬಾಲ್ಕನಿ ಇದೆಯಾ? ಬಾಲ್ಕನಿ ಇಲ್ಲ ತಾನೇ?
ಇಲ್ಲ ಬ್ರೋ.
ಬಾಲ್ಕನಿ ಇಲ್ಲ. ಆದ್ರೂ ಹೆಂಗ್ ಬ್ರೋ ಬರುತ್ತೆ? ಬ್ರೋ ಬ್ರೋ ಮತ್ತೆ ಅಲ್ಲೇ ಬ್ರೋ. ಏ ಕಾಣಿಸ್ತಾ ಬ್ರೋ?
ನೋಡುವ you my god
ಒಂದು ಸೆಕೆಂಡ್ ಕೂಡ ಕಾಣಿಸಿಲ್ಲ, ಅದು ಪಟ್ಟಂತ ಹೋಯ್ತು.
guys ನೋಡಿದ್ರ ಹೆಂಗೆ ಕಾಣಿಸ್ತು ಅಂದರೆ ಬ್ರೋ, ನೋಡ್ಕೊಂಡು ಓಡಾಡೋದು.
ಹಾಂ
ಗೈಸ್ ಇಲ್ಲಿ ಯಾರು ಇಲ್ಲ ಗೈಸ್. ಅವಾಗಲೇ ಈ ಸ್ಪಾಟಲ್ಲಿ ಕಾಣಿಸಿದ್ದು ನನಗೆ.
ಹಾಂ
ಒಂದೊಂದು ಕಿಟಕಿಗಳು ನೋಡಿದ್ರು ನೋಡಿ, ಇದೆಲ್ಲ ಕಿಟಕಿಯಲ್ಲಿ ಇದ್ದಿದ್ದು ಗ್ಲಾಸ್ಗಳೆಲ್ಲ ಒಡೆದೋಗಿದೆ. ಇಲ್ಲಿ ಲೈಟಿಂಗ್ಸ್ ನೋಡಿ, ಇಲ್ಲೆಲ್ಲ ತುಕ್ಕಿಡ್ದಿರೋದು ನೋಡ್ರಿ ಹೆಂಗಿದೆ. ಅವಾಗಲೇ ಇಲ್ಲೊಂದು ಶಾಡೋ ಕಾಣಿಸ್ತು. ಯಪ್ಪ ಗೈಸ್, ಒಂದು ಸೆಕೆಂಡು ಅದೇನೋ ಹೇಳೋದಕ್ಕೆ ಬರ್ತೈತೆ ನೋಡಿ. ಬ್ರೋ, ನಾವು ಹಿಂಗೆ ಓಡಾಡ್ತಾ ಇದ್ರೆ ಅದು ಚೆನ್ನಾಗಿ ಓಡಾಡಿಸ್ತಾನೆ ಇರುತ್ತೆ.
ಹಾಂ ಹಾಂ ಕ್ವಶನ್ ಕೇಳ್ಬೇಡ ಬ್ರೋ.
ಇಲ್ಲ ಬ್ರೋ, ಇಲ್ಲಿ ನಿಂತ್ಕೊಂಡು ಅದೇನಾದರೂ ಪ್ರಾಬ್ಲಮ್ ಇದೆಯಾ ಏನು ಎತ್ತ ಅಂತ ಕೇಳೋಣ.
ಹಾಂ
ಯಾಕೆಂದರೆ
ಬ್ರೋ, ಏನು ಬ್ರೋ ಅದು?
ಸೌಂಡ್ ಆಗ್ತಾನೆ ಐತೆ ಬ್ರೋ. ಅಷ್ಟೊತ್ತಿಂದ ನಾವು ನೋಡ್ತಾನೆ ಇದ್ದೀವಿ, ತುಂಬ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ಗಳೆಲ್ಲ ತುಂಬ ಹೆವಿ ನಡೀತೈತೆ. ನಾವು ಮತ್ತೆ ಅದ್ರ ಜೊತೆ ಏನಾದರೂ ಕಮ್ಯುನಿಕೇಷನ್ ಮಾಡಿದ್ರೇ ಅದ್ರ ಏನು ಎತ್ತ ಅಂತ ನಮಗೂ ಗೊತ್ತಾಗೋದು. ಇಲ್ಲ ಅಂತ ಹೇಳಿದ್ರೆ ನಮಗೇನು ಗೊತ್ತಾಗಲ್ಲ ಬ್ರೋ. ಏನು ಮಾಡೋಣ ಬ್ರೋ, ಮಾತಾಡೋಣ
ಮಾತಾಡೋಣ ಬನ್ನಿ. ಡೌಸಿಂಗ್ ರಾಡ್ ಎತ್ಕೊಳ್ಳಿ. ಹತ್ತು ಕಡೆ ಹತ್ತು ಕಡೆ ಎಲ್ಲ ಸೌಂಡ್ ಬರ್ತಾ ಇದೆ ಬ್ರೋ.
ಬ್ರೋ. ಗೈಸ್, ಎಲ್ಲ ಕಡೆಯಿಂದನೂ ಸೌಂಡ್ ಆಗ್ತಾನೆ ಐತೆ ಗೈಸ್, ಸೌಂಡ್ ಆಗ್ತಾನೆ ಐತೆ ಕಂಟಿನ್ಯೂಸ್ಸು.
ಕುರ್ಚಿನೂ ಬಿದ್ದಿದೆ.
ತಲೆ ಕೆಡ್ಸ್ಕೊಬಾರ್ದು ಇವಾಗ, ಅದ್ರ ಜೊತೆ ಮಾತಾಡೋದಕ್ಕೆ ಟ್ರೈ ಮಾಡ್ಬೇಕಷ್ಟೇ. ಸುತ್ತಮುತ್ತ ಈ ಡಯಾಗ್ರಾಮ್ಗಳು ನೋಡ್ತಾ ಇದ್ರೆ ನನಗೆ ಒಂಥರ ಭಯ ಆಗ್ತಿದೆ ಗೈಸ್. ಬರಬೇಕಾದ್ರಂತೂ ಈ ಕೆಳಗಡೆಯಿಂದನೂ ಸೌಂಡ್ ಆಗ್ತಿದೆ, ಮೇಲ್ಗಡೆಯಿಂದನೂ ಸೌಂಡ್ ಆಗ್ತಿದೆ. ಎಕ್ಸ್ಪೆಷಲಿ ನಾಯಿಗಳ ಸೌಂಡ್ ಅಂತೂ ಜಾಸ್ತಿನೇ ಇದೆ. ನನಗೆ ಅಷ್ಟೊತ್ತಿಂದ ಕಾಣಿಸ್ತಾ ಇದ್ದೀರಲ್ವಾ ನೀವು? ನಾನು ನಿಮ್ಮ ಜೊತೆ ಇವಾಗ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ, ನೀವು ನನ್ನ ಜೊತೆ ಮಾತಾಡ್ಬೋದು. ಏನು ಅಂತ ಹೇಳಿದ್ರೆ, ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಡೌಸಿಂಗ್ ರಾಡ್ ಅಂತ ಹೇಳ್ತೀವಿ. ಇದ್ರ ಜೊತೆ ನೀವು ನನ್ನ ಜೊತೆ ಮಾತಾಡ್ಬೋದು. ಹೆಂಗೆ ಅಂತ ಹೇಳಿದ್ರೆ, ನಿಮ್ಗೇನಾದ್ರೂ ನಾನು ಕ್ವಶನ್ಗಳು ಕೇಳ್ತೀನಿ, ಆ ಕ್ವಶನ್ಗೆ ನೀವು ಆನ್ಸರ್ ಮಾಡಬೇಕು. ಏನಪ್ಪ ಅಂತ ಹೇಳಿದ್ರೆ, ಈ ಥರ ಬತ್ತು ಅಂತ ಹೇಳಿದ್ರೆ ಎಸ್ ಅಂತ ಹೇಳಿ, ಹಿಂಗೆ ಬತ್ತು ಅಂತ ಹೇಳಿದ್ರೆ ನೋ ಅಂತ ಹೇಳಿ. ಬ್ರೋ, ಆವಾಗ್ಲಿಂದ ಅಲ್ಲೇನೋ ಕಾಣಿಸ್ತೈತೆ ಬ್ರೋ, ತಲೆಗೆ ಹಾಕೋಬೇಡ ಬಿಡು. ನಾನು ನಿಮಗೆ ಕ್ವಶನ್ ಕೇಳ್ತಾ ಇದ್ದೀನಿ, ಏನು ಅಂತ ಹೇಳಿದ್ರೆ, ಇಲ್ಲಿ ನೀವು ಒಬ್ರಿದ್ದೀರಾ ಅಥವಾ ಇಬ್ಬರಿದ್ದೀರಾ? ಏನಕ್ಕೆ ಅಂತ ಹೇಳಿದ್ರೆ, ನನಗೆ ಇಬ್ಬರು ಆಗೋ ನನ್ನ ಫೀಲ್ ಆಗ್ತಿದೆ ಗೈಸ್. ಗೈಸ್ ನನಗೆ ಇಲ್ಲಿ ಇಬ್ಬರು ಇರೋ ಥರ ಫೀಲ್ ಆಗ್ತಿದೆ. ಆದ್ದರಿಂದ ನಾನು ಕೇಳ್ತೀನಿ, ಯಾಕೆಂದರೆ ಒಬ್ಬರು ಅಳೋ ಥರ, ಇನ್ನೊಬ್ರು ಬಂದುಬಿಟ್ಟು ಒಂದು ಪಾಪು ಥರ ಗೆಜ್ಜೆ ಸೌಂಡ್ ಕೇಳಿಸ್ತೈತೆ ನನಗೆ. ಆದ್ದರಿಂದ ಎಷ್ಟು ಜನ ಇದ್ದಾರೆ ಅಂತ ಕೇಳ್ತೀನಿ. ಇಲ್ಲಿ ನನಗೆ ನೀವು ಕಾಣಿಸಿದ್ರಲ್ಲ ಶ್ಯಾಡೋ ಮತ್ತು ಒಂದು ಗೆಜ್ಜೆ ಸೌಂಡ್ ಕೇಳಿಸ್ತಿದೆ. ನಾನು ನಿಮ್ಮನ್ನ ಏನು ಕೇಳ್ತಾ ಇರೋದು ಅಂತ ಹೇಳಿದ್ರೆ, ಇಲ್ಲಿ ನೀವು ಒಬ್ಬರೇ ಇದ್ದೀರಾ ಅಥವಾ ಒಬ್ರಿಗಿಂತ ಜಾಸ್ತಿ ಏನಾದರೂ ಇದ್ದೀರಾ? ಒಬ್ರು ಇದ್ರಿ ಅಂತ ಹೇಳಿದ್ರೆ ಎಸ್ ಅಂತ ಹೇಳಿ, ಇಲ್ಲ ಇಬ್ಬರಿದ್ದೀರಾ ಅಂತ ಹೇಳಿದ್ರೆ ನೋ ಅಂತ ಹೇಳಿ.
ಏನ್ ಬ್ರೋ ಅದು?
ನೋ ಅಂತ ಬರ್ತೈತೆ ಬ್ರೋ.
ನೋನಾ?
ಬ್ರೋ ಹೆಂಗೆ ಎಳಿತೈತೆ ಅಂದ್ರೆ ಎರಡೂ. ಗೈಸ್ ನೋ ಅಂತ ಬಂತು, ಇಬ್ಬರಿದ್ದಾರೆ ಅಂತ. ಹಿಂದೆಗಡೆ ಸೌಂಡ್ ಏನೋ ಆಗ್ತಿದೆ
ಸೌಂಡ್ ಬರ್ತಾ ಇದೆ, ನನ್ನ ಕೈ ನಡುಗ್ತಾ ಇದೆ.
ಗೈಸ್. ಒಂದು ಸೌಂಡ್ ಕೇಳಿಸ್ತಾ ಇರ್ಬೇಕು ನಿಮಗೆ. ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಒಂದು ಊರಿದೆ, ಅಲ್ಲಿ ಬಂದ್ಬಿಟ್ಟು ಯಾರೋ ಸತ್ತೋಗಿದ್ದಾರೆ. ಅವ್ರಿಗೆ ಸತ್ತಾಗ ಏನೋ ಇದು ಮಾಡ್ತಾರಲ್ಲ, ಏನು ಹೇಳ್ತಾರೆ ಬ್ರೋ ಅದು, ತಿಥಿ ಮಾಡಬೇಕಾದ್ರೆ ಒಂದು ಸೌಂಡ್ ಹಾಕಿರ್ತಾರಲ್ವ, ಆ ಸೌಂಡ್ ಕೇಳಿಸ್ತಾ ಇರೋದು.
ತಿಥಿ ತಿಥಿ
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಬಂದ್ಬಿಟ್ಟು ನಾಯಿಗಳೆಲ್ಲ ಬೊಗಳ್ತಾನೆ ಇದ್ದಾವೆ.
ಬ್ರೋ ನೋಡು
ಹಾಂ, ಮತ್ತು ನಮ್ಮಿಂದ ಏನಾದರೂ ನಿಮ್ಗೆ ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳಿ, ನಮ್ಮಿಂದ ಆದರೆ ನಾವು ನಿಮಗೆ ನಿಜವಾಗ್ಲೂ ಹೆಲ್ಪ್ ಮಾಡ್ತೀವಿ. ಈ ಥರ ಇದ್ದರೆ, ಈ ಥರ ಬಂದರೆ ಎಸ್ ಅಂತ ಹೆಲ್ಪ್ ಬೇಕು ಅಂತ ಕೇಳಿ. ನಮ್ಮಿಂದ ಏನಾದರೂ ನಿಮ್ಗೆ ಏನಾದರೂ ಹೆಲ್ಪ್ ಬೇಕಿದ್ರೆ ದಯವಿಟ್ಟು ಕೇಳಿ, ಹೆಲ್ಪ್ ಮಾಡ್ತೀವಿ. ಬೇಕು ಅಂತ ಹೇಳಿದ್ರೆ ಎಸ್ ಅಂತ ಹೇಳಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಹೇಳಿ.
ಬ್ರೋ, ಎಸ್ ಅಂತ ತೋರಿಸಿ ಸೌಂಡ್ ಮಾಡ್ತಾ ಇದೆ ಬ್ರೋ.
ಶಟ್ ಬ್ರೋ, ತುಂಬ ಎಳಿತಾನೇ ಐತೆ ಬ್ರೋ. ಎಸ್ ಅಂತ ಬಂತು ಬ್ರೋ. ಏನು ಹೆಲ್ಪ್ ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಗೈಸ್. ಇಲ್ಲಿ ಅವರು ಏನಕ್ಕೆ ತೀರೋಗಿರೋದು ಅಂತ ಹೇಳಿದ್ರೆ, ಇಲ್ಲಿ ಮನೆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅವ್ರ ಫ್ಯಾಮಿಲಿಲಿ ಯಾರೋ ತೀರೋಗಿದ್ದಾರೆ. ಬಟ್ ಅಲ್ಲಿ ಲ್ಯಾಂಡ್ ಮ್ಯಾಟ್ರಿಗೆ ಏನೋ ಒಂದು ವಿಷಯಕ್ಕೆ ಏನೋ ಪ್ರಾಬ್ಲಮ್ ಆಗಿದೆ. ಆ ಲ್ಯಾಂಡ್ ಮ್ಯಾಟ್ರಿಗೆ ಜಗಳ ಆಡಿ ಇಲ್ಲಿ ಅಂದರೆ ಗೈಸ್ ಲ್ಯಾಂಡ್ ಮ್ಯಾಟ್ರು ಅಂತಿದ್ದಂಗೆ ಸೌಂಡ್ ಜಾಸ್ತಿ ಆಗ್ತೈತೆ. ಲ್ಯಾಂಡ್ ಮ್ಯಾಟ್ರ್ ಬಂದ್ಬಿಟ್ಟು ಜಗಳ ಆಗಿದೆ ಇಲ್ಲಿ. ಈ ಲ್ಯಾಂಡ್ ಮ್ಯಾಟ್ರಲ್ಲಿ ಬಂದ್ಬಿಟ್ಟು ಆ ಟೈಮಲ್ಲಿ ಮಗ ಇರಲಿಲ್ಲ, ಮಗ ಇರಲಿಲ್ಲ. ಇಲ್ಲಿ ಸೊಸೆ ಮತ್ತೆ ಮಗು ಇತ್ತು. ಆ ಮಗುನು ಮತ್ತೆ ಸೊಸೆನ ಇಬ್ಬರನ್ನು ಸಾಯಿಸಿದ್ದಾರೆ ಬ್ರೋ.
ಬ್ರೋ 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 ನಾವು ಮಾತಾಡೋ ನಾವು ಮಾತಾಡೋ ಇದ್ರಲ್ಲಿ ಕೇಳಿಸ್ತಾ ಇಲ್ಲ ಬ್ರೋ, ಅದು ಜಾಸ್ತಿ ಮಾಡ್ತಾ ಇದೆ ಅದು.
ಸ್ಟೋರಿ ಹೇಳ್ಬೇಕಾದ್ರೇ ಓ ಮೈ ಗಾಡ್ ಬ್ರೋ, ಹಿಡ್ಕೊ ಹಿಡ್ಕೊ ಕೇಳ್ಬಿಡುವ.
ಬ್ರೋ
ನಾವು ಇಲ್ಲಿ ನಿಮ್ಮ ಅತ್ತೆನೇ ಅತ್ತೆ ನಿಮ್ಮ ಅತ್ತೆ ನಿಮ್ಮ ಊಟಕ್ಕೆ ವಿಷ ಸಾಯಿಸಿದ್ರು ಅಂತ ನಾವು ಕೇಳ್ಪಟ್ವಿ. ಅದು ನಿಜನಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ನಿಮ್ಮನ್ನು ಮತ್ತೆ ನಿಮ್ಮ ಮಕ್ಕಳು ಏನು ಕ ಕೇಳ್ತಾ ಇದ್ದಾರೆ, ನಿಮ್ಮ ಮಗು ಒಂದು ಇತ್ತಲ್ಲ, ನಿಮ್ಮ ಮಗು ಮತ್ತೆ ನಿಮ್ಮನ್ನ ವಿಷ ಸಾಯಿಸಿದ್ರು ಅಂತ ನಮಗೆ ಅಕ್ಕಪಕ್ಕದ ಊರವರೆಲ್ಲ ಬಂದ್ಬಿಟ್ಟು ಹೇಳ್ತಿದ್ದಾರೆ. ಆ ಮಾತು ನಿಜನಾ ನನಗೆ ಗೊತ್ತಿಲ್ಲ. ಏನಾದರೂ ನಿಮ್ಮ ಅತ್ತೆ ಸಾಯಿಸಿದ್ರೆ ಎಸ್ ಅಂತ ಹೇಳಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಹೇಳಿ. ಬ್ರೋ ಮೇಲ್ಗಡೆಯಿಂದಲೂ ಸೌಂಡ್ ಬರ್ತೈತೆ ಬ್ರೋ.
ಹ್ಞೂ ಬ್ರೋ,
ಓ ಎಸ್ ಎಸ್ ಅಂತ ಬಂತು ಬ್ರೋ. ಓ ಮೈ ಗಾಡ್. ನಿಮ್ಮನ್ನ ನಿಮ್ಮ ಅತ್ತೆ ಸಾಯಿಸಿದ್ರು ಅಂತ ನಾವು ಎಸ್ ಅಂತ ಹೇಳಿದ್ರಿ. ಓಕೆ ಗೈಸ್, ಬ್ರೋ ನೀನೊಂದೆರಡು ಕ್ವಶನ್ ಕೇಳ್ತೀಯ ಬ್ರೋ?
ಹಾಂ ಕೇಳ್ತೀನಿ ಬ್ರೋ.
ಬ್ರೋ ಇದೇ ರಿಲೇಟೆಡಾಗಿ ಕೇಳು, ನಾನು ಹೇಳ್ತೀನಿ.
ನಿಮ್ ಮಗುನ್ ಸಾಯಿಸಿದಾರಲ್ಲ, ಅದಾದ್ಮೇಲೆ ನಿಮ್ ಗಂಡ ನಿಮ್ಮಿಂದ ದೂರ ಆಗಿದ್ದಾರೆ ನಮ್ಗೆ ಗೊತ್ತು. ನಿಮ್ ಗಂಡನೇನಾದ್ರು ನೋಡ್ಬೇಕು ಅಂತ ಆಸೆ ಆಗಿದೆಯಲ್ಲ, ಅವ್ರು ಇಲ್ಲಿಗೆ ಬರ್ತಾ ಇಲ್ಲ ಅಂತಾನೂ ನಮ್ಗೆ ಗೊತ್ತು. ನಿಮ್ಗೆ ಆಸೆ ಇದ್ರೆ ಎಸ್ ಅಂತ ಹೇಳಿ, ಇಲ್ಲಾಂದ್ರೆ ನೋ ಅಂತ ಹೇಳಿ. ಬ್ರೋ ಬ್ರೋ
ಎಸ್ ಅಂತ ಬರ್ತೈತೆ.
ಎಸ್ ಅಂತ ಬರ್ತಾ ಇದೆ ಬ್ರೋ. ಬ್ರೋ ಅದೇನು ಬ್ರೋ ಅದು?
ಸೌಂಡ್ ಆಗ್ತಿದೆ ಬ್ರೋ. ಬ್ರೋ ಗಂಡನ ಹೆಸರು ಹೇಳ್ತಿದ್ದಂಗೆ ನೋಡ್ದ
ಹಾ,
ಗೈಸ್, ನೀವು ನೋಡ್ತಾ ಇದ್ದೀರಲ್ಲ, ಗಂಡನ ಹೆಸರು ಕೇಳ್ತಿದೆ. ಏನಕ್ಕೆ ಅಂತ ಹೇಳಿದ್ರೆ, ಇದು ಬಂದ್ಬಿಟ್ಟು ಗಂಡ ಬಂದ್ಬಿಟ್ಟು ತುಂಬ ಚೆನ್ನಾಗಿ ನೋಡ್ಕೋತಿದ್ನಂತೆ. ಬಟ್ ಗಂಡ ಇಲ್ಲದೆ ಇರೋ ಟೈಮಲ್ಲಿ ಬಂದ್ಬಿಟ್ಟು ಅವ್ರ ಅಮ್ಮ ಬಂದ್ಬಿಟ್ಟು ಇದನ್ನು ಮಾಡಿರ್ತಕ್ಕಂಥದ್ದು. ಬಟ್ ನಮಗೂ ಕೇಳಿದಾಗ ಒಂದು ಸ್ವಲ್ಪ ಬೇಜಾರಾಯಿತು.
ನಿಮ್ಗೆ ಇನ್ನೊಂದ್ ಮಗು ಇದೆಯಲ್ಲ, ಆ ಮಗುನ ನಿಮ್ ಬ್ರೋ ಇನ್ನೊಂದ್ ಮಗು ಅನ್ನೋಷ್ಟೊತ್ತಿಗೆ ನೋಡಿ ನೋಡಿ.
ನೋಡ್ದ ಅಲ್ಲಿ ಧೂಳು ಹೆಂಗೆ ಎಬ್ಬೈತೆ ಗೈಸ್, ನೀವು ನೋಡ್ತಾ ಇರ್ಬೋದು ಧೂಳು.
ಹಾ,
ಆ ರೂಮಿಂದನೇ ಹೆವಿ ಸೌಂಡ್ ಬರ್ತೈತೆ.
ನಿಮ್ಮನ್ನ ಮತ್ತೆ ಒಂದು ಮಗುನ ವಿಷಯಕ್ಕೆ ಸಾಯಿಸಿದ್ರಲ್ಲ, ಅದಾದ್ಮೇಲೆ ಇನ್ನೊಂದ್ ಮಗು ಇದೆ. ಆ ಮಗು ನಿಮ್ಮನ್ನ ನೋಡ್ಬೇಕು ಅಂತ ಜಾಸ್ತಿ ಆಸೆ ಪಡ್ತಾ ಇದೆಯಂತೆ. ಅದನ್ನ ಇಲ್ಲಿ ಕರ್ಕೊಂಡ್ ಬರ್ಬೇಕಾ ಬೇಡವಾ ಹೇಳಿ ಬ್ರೋ.
ಇರಲಿ ಇರಲಿ ಬ್ರೋ, ಎಸ್ ಅಂತ ಬರ್ತೈತೆ.
ಎಸ್ ಅಂತ ಬರ್ತಾ ಇದೆ ಬ್ರೋ.
ಓಕೆ
ಬ್ರೋ ಇನ್ನೊಂದೇ ಒಂದು ಕ್ವಶನ್ ಕೇಳ್ಬಿಡ್ತೀನಿ ಲಾಸ್ಟ್. ನಾವ್ ಇಲ್ಲಿ ಇರ್ಬೇ ಇರ್ಬೇಕಾ ಬೇಡವಾ ಅಂತ ಕೇಳ್ಬಿಡ್ತೀನಿ.
ಓಕೆ ಓಕೆ ಕೇಳು ಕೇಳು.
ಇಲ್ಲಿಂದ ಹೊರಡ್ಬೇಕಾ ಬೇಡವಾ ಅಂದ್ಬಿಟ್ಟು. ನಿಮ್ಗೆ ನಾವ್ ನಿಮ್ಗೆ ಇಲ್ಲಿದ್ರೆ ತೊಂದರೆ ಆಗುತ್ತಾ? ನಾವಿಂದ ಇಲ್ಲಿ ನಾವ್ ಇಲ್ಲಿಂದ ಹೋಗ್ಬೇಕಾ ಬೇಗ ಹೋಗ್ಬೇಕಾ ಅಂತ ಹೇಳ್ಬಿಡಿ ನಮ್ಗೆ ಲಾಸ್ಟು. ಹೌದು ಅಂತೇಳಿ, ಇಲ್ಲಾಂದ್ರೆ ಇಲ್ಲ ಅಂತೇಳಿ. ಬ್ರೋ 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 ಇಲ್ಲ ಅಂತ ಹೇಳ್ತಾ ಇದೆ ಬ್ರೋ.
ಕಾಣಿಸ್ತಿಲ್ಲ
ನಾವ್ ಇಲ್ಲಿರೋದ್ರಿಂದ ಅದಕ್ಕೇನು ಜಾಸ್ತಿ ತೊಂದರೆ ಆಗ್ತಾ ಇಲ್ಲ ಬ್ರೋ. ಹಾ, ಸೌಂಡು.
ಬ್ರೋ.
ನಾವ್ ಇಲ್ಲಿಂದ ಇಲ್ಲಿರೋದ್ರಿಂದ ಅದಕ್ಕೇನು ಜಾಸ್ತಿ ತೊಂದರೆ ಆಗ್ತಾ ಇಲ್ಲ. ಆದ್ರೆ ಇಲ್ಲಿಂದ ಹೋಗೋದೇ ಸೇಫು ನಮ್ಗೆ.
ಯಾಕೆ ಅಂತ ಹೇಳಿದ್ರೆ ಗೈಸ್, ಅದು ಬಂದ್ಬಿಟ್ಟು ಒಂದು ಓಕೆ, ಬಟ್ ಮಗು ಏನೂ ಮಾಡ್ತಾಯಿಲ್ಲ. ಅಮ್ಮ ಬಂದ್ಬಿಟ್ಟು ಒಂದು ಸ್ವಲ್ಪ ಅಟ್ಯಾಕ್ ಮಾಡೋ ಥರ ಆಗ್ತೈತೆ. ಸೌಂಡು ಅಳೋದು ಅದೆಲ್ಲ ಮಾಡ್ತೈತೆ. ನೋಡ್ತಾ ಇದ್ರೆ ನಮಗೆ ಒಂದು ಸ್ವಲ್ಪ ಭಯ ಆಗ್ತಿದೆ ಬ್ರೋ.
ಹ್ಮ್
ಅವಾಗಲಿಂದ ಮೇಲ್ಗಡೆ ಸೌಂಡ್ ಆಗ್ತಿದೆ. ಇನ್ನೊಂದು ಸತಿ ಇನ್ನೊಂದು ರೌಂಡ್ ಹೋಗೋಣ. ಇಲ್ಲ ಬ್ರೋ, ಅದೇನು ಅಂತ ಹೇಳಿದ್ರೆ ಹಾಗೆ ಬರೀ ಲ್ಯಾಂಡ್ ಮ್ಯಾಟ್ರಿಗೆ ಬಂದ್ಬಿಟ್ಟು ಬ್ರೋ ಮೇಲ್ಗಡೆಯಿಂದ ಹೆವಿ ಸೌಂಡ್ ಆಗ್ತೈತೆ.
ಬ್ರೋ ಆವಾಗಲಿಂದ, ಹಾ ಬ್ರೋ, ಆವಾಗಲಿಂದ ಮೇಲೆ ಮೇಲೆಯಿಂದಾನೇ ಬರ್ತಾ ಇರೋದು ಸೌಂಡ್ ಜಾಸ್ತಿ.
ಹೊರಡೋಣ. ಕೆಳಗಡೆ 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 ಏನೋ ಪಾಸ್ ಆಯ್ತು ಪಾಸ್ ಆಯ್ತು ಏನೋ ಒಂದು. Guys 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 guys
bro ಹತ್ರ ನೋಡಿ.
ಉಯ್ ಉಯ್ ಏನೋ ಮೂವ್ ಆಗ್ತಿದೆ. ಯಾರದು? ಹಲೋ, ನಾನು ಇವಾಗ ಎಲ್ಲೋ ಏನೋ ಒಂದು ನೋಡಿದೆ ಇಲ್ಲಿ, ಅದು ನೀವೇ ಅಂತ ನಾನು ಅನ್ಕೋತೀನಿ.
ಹಾಂ
ಹೊರಗಡೆ ಇದು ಬ್ರೋ, ಹೊರಗಡೆ ಇದೇನಂತಾರೆ ಇದು ಬಾಲ್ಕನಿ ಇದು.
ಹಾಂ ಬಾಲ್ಕನಿ.
ನೋಡಿ ನಾಯಿ ಬೊಗಳ್ತೈತೆ ಗೈಸ್, ನಾಯಿಗಳೆಲ್ಲ ಬೊಗಳ್ತೈತೆ. ಆ ಕಡೆ ಊರಿದೆ ನೋಡಿ ಇಲ್ಲಿ. ಈ ಸ್ಪಾಟಲ್ಲೆಲ್ಲ ಬಂದ್ಬಿಟ್ಟು ಬ್ರೋ ಈ ರೇಂಜಿಗೆ ಮರ ಬೆಳೆದಿದೆ ಅಂತ ಹೇಳಿದ್ರೆ ಎಷ್ಟು ವರ್ಷದ ಹಳೇದಿರ್ಬೋದು ಲೆಕ್ಕಾಕು.
ಹಾಂ ಹಾಂ ಈ ಸ್ಪಾ
ಕಂಟಿನ್ಯೂಸ್ ಬೊಗಳ್ತಾನೆ ಇದೆ ಬ್ರೋ ನಾಯಿಗಳೆಲ್ಲ.
ಈ ಪ್ಲೇಸ್ಗೆ ಬ್ರೋ ಸಂಜೆ ಆರು ಗಂಟೆ ಆದ್ಮೇಲೆ ಬರೋಕೆ ಭಯ ಬೀಳ್ತಾರಂತೆ ಸುತ್ತಮುತ್ತ ಇರೋ ಜನ.
ಗೈಸ್ ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಊರಿದೆ, ಆದ್ರೂ ನೋಡಿದ್ರೆ ಕಂಟಿನ್ಯೂಸ್ ನಾಯಿ ಬೊಗಳ್ತಾನೆ ಇದೆ ಗೈಸ್.
ನಾಯಿ ನೋಡಿ ಬ್ರೋ, ಬೊಗಳೋದ್ ಬೇರೆ ಬ್ರೋ, ಬೊಗಳೋದೊಂಥರ, ಅಳೋದ್ ಬೇರೆ.
ಹಾ, ಇದು ಕಳೋದು ಬೇರೆ ಗೈಸ್. ಇಲ್ಲಿ ಅಳ್ತೈತೆ ನಾಯಿ, ನೀವು ನೋಡ್ತಾ ಇರ್ಬೋದು ಕಂಟಿನ್ಯೂಸ್ ಹೆಂಗಿದೆ ನೋಡಿ ಗೈಸ್. ಇಲ್ಲಿ ಹೆಂಗಿದೆ ಅಂದರೆ ಗಿಡ ಎಲ್ಲ
ಗಿಡ ಎಲ್ಲ ಬೆಳ್ಕೊಂಡು ಫುಲ್ಲು ಇದಾಗ್ಬಿಟ್ಟಿದೆ ಬ್ರೋ.
ಕಂಟಿನ್ಯೂಸ್ ಗಿಡ ಎಲ್ಲ ಬೆಳ್ಕೊಬಿಟ್ಟಿದೆ ನೋಡಿ ಇಲ್ಲಿ.
ಹಾ
ಯಾವ ರೇಂಜ್ಗೆ ಹಳೇದು, ಎಷ್ಟು ವರ್ಷದ ಹಳೇದು ಅಂತ ಹೇಳೋದಕ್ಕೆ ಇದೊಂದೇ ಕಾರಣ ನಿಮಗೆ. ಒಂದು ಕೆಲವರೆಲ್ಲ ಕಮೆಂಟ್ ಹಾಕ್ತಾರೆ ಬ್ರೋ, ಒಂದು ವರ್ಷಕ್ಕೆಲ್ಲ ಬಾಳಲ್ಲ, ಮೂರು ತಿಂಗಳಿಗೆ ಬೆಳ್ಕೊಬಿಡುತ್ತೆ ಅಂತ ಹೇಳ್ಬಿಟ್ಟು.
ಹಾ
ಹೌದು, ಮೂರು ತಿಂಗಳಿಗೆ ಬೆಳ್ಕೊಬಿಡುತ್ತೆ. ಬಟ್ ಈ ಥರ ಸಿಮೆಂಟ್ ಹಾಕಿರೋ ಜಾಗದಲ್ಲಿ ಮನೆಗಳಲ್ಲೆಲ್ಲ ಮೂರು ತಿಂಗಳು ಬೆಳ್ಕೊಳ್ಳಲ್ಲ.
ಚಾನ್ಸೇ ಇಲ್ಲ ಬ್ರೋ.
ಮಿನಿಮಮ್ ಎರಡರಿಂದ ಮೂರು ವರ್ಷ ಇದ್ರೆ ಮಾತ್ರ ಬೆಳ್ಕೊಳ್ಳಲ್ಲ.
ಈ ಈ ಗಿಡ ಏನಂತಾರೆ ಇದನ್ನ? ರಾಗಿ ಗಿಡ ಅಂತಾರೆ ಬ್ರೋ.
ಹಾಂ
ಇದು ಬೆಳೆಯೋಕೆ ಎಷ್ಟು ಎಷ್ಟು ವರ್ಷ ಬೇಕು ಗೊತ್ತಾ? ಇದು ಇಷ್ಟಪ್ಪ ಬೇಕು ಅಂದ್ರೆ ತುಂಬಾ ತುಂಬಾ ದಿನ ಹಿಡಿಯುತ್ತೆ ಅದು ಇಷ್ಟು ಬೆಳೆಯೋದಕ್ಕೆ.
ಹಾಂ ಹಾಂ
ಅವ್ರು ಸುಮ್ಮನೆ ಹೇಳ್ತಾರೆ.
ಗೈಸ್, ನಾಯಿ ಕಂಟಿನ್ಯೂಸ್ ಸೌಂಡ್ ಆಗ್ತಾನೆ ಇದೆ ಬ್ರೋ. ಇಲ್ಲಿರೋ ಜಾಸ್ತಿ ಸೇಫ್ ಅಲ್ಲ ಬ್ರೋ. ಇಲ್ಲೊಂದ್ಸತಿ ಒಳಗಡೆ ಹೋಗೋಣ ಬ್ರೋ, ಬಟ್ ಹೆವಿ ಸ್ಮೆಲ್ ಬರ್ತೈತೆ ಇಲ್ಲಿ, ಹೆವಿ ಸ್ಮೆಲ್ ಇದೆ ಗೈಸ್.
ಹಾ ಸ್ಮೆಲ್ ಬ್ರೋ.
ನೋಡ್ತಾ ಇದ್ರೆ ನಮಗೆ ಒಳಗಡೆ ಹೋಗಕ್ಕೂ ಆಗ್ತಾ ಇಲ್ಲ, ಹಂಗಿದೆ
ಬ್ರೋ ಬೇಡ ಬನ್ನಿ ಬ್ರೋ, ಬೇಡ ಬನ್ನಿ ಬ್ರೋ.
ಗೈಸ್. ನೀವೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ವಾರ್ಡ್ರೋಬ್ ಮಾಡಿಸಿರ್ತಕ್ಕಂಥದ್ದು.
ಆವಾಗಲೇ ಬ್ರೋ ನಾನು ಇಲ್ಲಿ ಬಂದಾಗ ಪಾರಿವಾಳ ಬಂತಲ್ಲ, ಏನೋ ಬಿತ್ತು ತಲೆ ಮೇಲೆ ಅನ್ಕೊಂಡೆ ನಾನು, ಜಸ್ಟ್ ಮಿಸ್ಸು.
ಹ್ಮ್
ನಾನು ಪಾರಿವಾಳ ಅನ್ಕೊಂಡಿಲ್ಲ. ಪಾರಿವಾಳ ಹೆಂಗ್ ಗೊತ್ತಾ ಬ್ರೋ, ಅದು ದೆವ್ವಗಳಿರೋ ಹತ್ರ ಜಾಸ್ತಿ ಇರ್ತವೆ ಓಡಾಡೋದು.
ಹಾಂ ಹೌದಾ? ಹಾಂ ಹಾಂ
ಮತ್ತೆ ಗೂಬೆ, ಬ್ಯಾಟ್ ಅಂತಾರಲ್ಲ ಅದು ಎಲ್ಲ ದೆವ್ವಗಳು ದೆವ್ವಗಳಿರೋ ಹತ್ರನೇ ಗೂಡು ಕಟ್ಟೋದು.
ಹೌದೌದು. ಅವೆಲ್ಲ ಏನು ಗೊತ್ತಾ ಬ್ರೋ, ಅವು ಬೇರೆ ಕಡೆ ಮನುಷ್ಯರು ಒಡ್ಡಾಡ್ದಿರೋ ಜಾಗದಲ್ಲಿ ಜಾಸ್ತಿ ಇರೋದಕ್ಕೆ ಇಷ್ಟಪಡ್ತವೆ.
ಹಾಂ
ಹಾಗೆ ಗೈಸ್, ಇಲ್ಲಿ ಮೇಲ್ಗಡೆ ಹೋಗ್ಬೇಕಾದ್ರೆ ಕೆಳಗಡೆ ಸೌಂಡ್ ಆಯಿತು ಗೈಸ್. ಇಲ್ಲಿ ಟೆರಸ್ ಮೇಲೆ ನೋಡಿ ಎಲ್ಲ ಹೆಂಗ್ ಬೆಳ್ಕೊಬಿಟ್ಟಿದೆ ಅಂತ ಹೇಳಿದ್ರೆ.
ಸಖತ್ತಾಗಿ ಬೆಳ್ಕೊಂಡಿದೆ ಬ್ರೋ ಇಲ್ಲಿ.
ಅವಾಗಲೇ ಬ್ರೋ ಅಲ್ಲಿದೆಯಲ್ಲ ಮೇಲ್ಗಡೆ, ಮೇಲ್ಗಡೆಯಿಂದ ಆ ಇದ್ರ ಮೇಲೆ ನನಗೆ ಶಾಡೋ ಕಾಣಿಸಿದ್ದು ಬ್ರೋ.
ಹಾಂ ಹಾಂ
ಇಲ್ಲಿದೆಯಲ್ಲ ಇಲ್ಲಿ ಟಾಪಲ್ಲಿ, ಅಲ್ಲಿ ನಿಂತ್ಕೊಳ್ಳೋಕ್ಕೂ ಏರೋ ಆಗಲ್ಲ ಬ್ರೋ.
ಹಾಂ
ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡು, ಚಿಕ್ಕ ಕಬ್ಬಣ ಬ್ರೋ ಇದು.
ಅಲ್ಲೇನಾ ಕಾಣಿಸಿದ್ದು? ಹಾಂ
ಅದ್ರ ಮೇಲ್ಗಡೆಯಿಂದ ದೊಡ್ಡದಾಗಿ ಕಾಣಿಸ್ತು, ಒಂದು ಸೌಂಡ್ ಆಯಿತು.
ಹಾಂ
ಲಿಟ್ರಲಿ ನನಗೆ ಮೀಟ್ರ್ ಆಫ್ ಆಯ್ತು ಒಂದು ಸೆಕೆಂಡ್.
ಬ್ರೋ, ಅದು ಅಲ್ಲೇನಾ ಕಾಣಿಸಿದ್ದು? ಇಲ್ಲ ಇಲ್ಲ ಅನ್ಸುತ್ತೆ ಬ್ರೋ ಅದು.
ಇಲ್ಲ ಇಲ್ಲ, ನನಗೆ ಇಲ್ಲೂ ಇಲ್ಲೂ ಒಂದ್ಸತಿ ಕಾಣಿಸ್ತು ಬ್ರೋ.
ಹಾಂ ಹಾಂ ಹಾಂ
ಬರ್ಬೇಕಾದ್ರೆ ಒಂದು ಸೌಂಡ್ ಆಯಿತು, ಬರ್ಬೇಡ ಅಂತ ಹೇಳಿ. ಅದಾದ್ಮೇಲೆ ನನಗೆ ಇಲ್ಲೊಂದು ಸತಿ ಶ್ಯಾಡೋ ಕಾಣಿಸ್ತು.
ಹಾಂ
ಈ ಫೈವ್ ಮಿನಿಟಲ್ಲಿ ಒಂದು ಗೈಸ್, ಒಂದು ಹಾಫ್ ಆನ್ ಅವರ್ ಆದ್ರಿಂದ ಏನು ಮೂಮೆಂಟ್ ಇಲ್ಲ. ಒಂದು ಹಾಫ್ ಆನ್ ಅವರ್ ಆಯಿತು. ಹಾಫ್ ಆನ್ ಅವರಿಂದ ಯಾವುದೇ ರೀತಿಯಾದಂಥ ಸೌಂಡ್ ಅದು ಇದು ಏನೂ ಕೇಳಿಸ್ತಾ ಇಲ್ಲ ನಮಗೆ.
ಬ್ರೋ, ಇಲ್ಲಿರೋದು ನನಗೆ ಡೇಂಜರ್ ಅನಿಸ್ತಾ ಇದೆ ಬ್ರೋ.
ಹಾಂ,
ಬಾ, ಬನ್ನಿ ಹೋಗೋಣ.
ಹೊರಟ್ಬಿಡುವ
ಹಾಂ
ಗೈಸ್, ಹೊರಡ್ತಾ ಇದೀವಿ ಇಲ್ಲಿಂದ ನಾವು. ಇದು ನೋಡಿದ್ರೆ ಬ್ರೋ ಯಾವ ರೇಂಜಿಗೆ ಮನೆ ಕಟ್ಸ್ಕೊಂಡಿರ್ಬೇಕು ಅವರು.
ಹಾಂ ಬ್ರೋ, ತುಂಬ ಖರ್ಚು ಮಾಡಿದ್ದಾರೆ ಬ್ರೋ.
ಹೌದು, ಏನು ಅಂತ ಹೇಳಿದ್ರೆ ಅದು ಎಂಥ ಜಾಗ ಅಂತ ಹೇಳಿದ್ರೆ ಗೈಸ್, ಇಲ್ಲಿ ಮನೆ ಕಟ್ತಿದ್ದಾರೆ.
ಇದು ಪಿ ಒ ಪಿ is. ಹಾಂ
ಮನೆ ಕಟ್ಟೋ ಟೈಮಲ್ಲಿ ಮಗು ಮತ್ತೆ ಅವ್ರ ಅಮ್ಮ ಬಂದ್ಬಿಟ್ಟು ಇಲ್ಲಿದ್ದಾರೆ. ಅವ್ರ ಅಜ್ಜಿ ಬಂದ್ಬಿಟ್ಟು ಅವ್ರಿಗೆ ಇಲ್ಲಿ ಊಟ ಕೊಡಿಸಿ ಇದೇ ರೂಮಲ್ಲಿ ಪಕ್ಕದ ನಮ್ಗೆ ಏನು ಸೌಂಡ್ ಆಗ್ತಿದೆ ಅದೇ ರೂಮಲ್ಲಿ ಜಾಸ್ತಿ ಸೌಂಡ್ ಆಗ್ತಾ ಇರೋದು. ಆ ರೂಮಲ್ಲಿ ಬಂದ್ಬಿಟ್ಟು ಸತ್ತಿರ್ತಕ್ಕಂಥದ್ದು, ಊಟದಲ್ಲಿ ವಿಷ ಹಾಕಿ ಸಾಯಿಸಿರ್ತಕ್ಕಂಥದ್ದು. ಏನು ಬ್ರೋ, ಅಲ್ಲ ಬ್ರೋ, ಏನು ಬರೀ ಲ್ಯಾಂಡ್ ವಿಷಯಕ್ಕೆ ಎರಡು ಜೀವನ ಹಾಳು ಮಾಡ್ಬಿಟ್ರಲ್ಲ ಅನ್ನೋದು ಬೇಜಾರು
ಹಾಂ ಹಾಂ ಬ್ರೋ, ಇಲ್ಲಿ ನೋಡಿ, ಇದು ತುಕ್ಕಿ ಹೆಂಗೆ ಹಿಡ್ದಿದೆ ನೋಡಿ ಬ್ರೋ. ಇದು
ಕಾಣಿಸ್ತೈತೆ. ಇಲ್ಲಿ ನೋಡಿದ್ರೆ ಎಲ್ಲ ಕಡೆ ಕೊಟ್ಟಿರೋದ್ಬಿಟ್ಟಿದೆ.
ತುಕ್ಕಿ ಹಿಡ್ದಿರೋದು ಎಷ್ಟು
ಇಲ್ಲಿ ನೋಡು, ಪಿ ಒ ಪಿ ಏನೋ ಮಾಡ್ಸೋದಕ್ಕೆ ಎಲ್ಲ ಓಪನ್ ಮಾಡಿದ್ದಾರೆ.
ಬ್ರೋ. ಹಾಂ
ಬಟ್ ಅದು ಸತ್ತಾದ ಮೇಲೆ ಯಾರು ಸಾಯಿಸಿದ್ದಾರೆ ಬ್ರೋ, ಅಜ್ಜಿ ಸಾಯಿಸಿದ್ರಲ್ಲ, ಅದು ಸತ್ತಿ ಒಂದು ತಿಂಗಳಿಗೇನೆ ಈ ಬಿಲ್ಡಿಂಗಲ್ಲಿ ಕೆಲಸ ಮಾಡೋಕ್ಕೆ ಬಿಟ್ಟೇ ಇಲ್ವಂತೆ ಅವ್ರು.
ಹಾಂ ಹಾಂ
ಕಂಟಿನ್ಯೂಸ್ ಯಾಕಂತ ಹೇಳಿದ್ರೆ ಸಾಯಿಸಿದಾರಲ್ಲ ಗೈಸ್, ಅವರು ಬಂದ್ಬಿಟ್ಟು ತುಂಬ ಕಂಟಿನ್ಯೂಸು ಪ್ರಾಬ್ಲಮ್ ಮಾಡಿ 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 ಇಲ್ಲ ಯಾಕೋ ಅವ್ರಿಗೆ ಸರಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ.
ಬ್ರೋ, ಈ ರೂಮ್ ಹೋಗಿದ್ವಾ? ಹೋಗಿದ್ವಿ ಹೋಗಿದ್ವಿ ಕರೆಕ್ಟು.
ಇಲ್ಲ
ಇದು ಕಿಚನ್ ಅಂತ ಹೇಳಿದ್ವಲ್ಲ, ಕಿಚನ್ ಕಿಚನ್ ಇದು.
ಹೌದಾ ಗೈಸ್, ನೋಡಿ ಇಲ್ಲಿ ಕಿಚನ್ನು ಎಷ್ಟು ದೊಡ್ಡದಿದೆ ಬ್ರೋ.
ಹಾಂ ಬ್ರೋ,
ಒಬ್ಬ ಎಲ್ಲ ಕಡೆನೂ ಗಲೀಜೆ ಅಂದರೆ ಗಲೀಜೆ. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ. ನೀವು ನೋಡ್ತಾ ಇರ್ಬೋದು ಗೈಸ್, ಇಷ್ಟು ದೊಡ್ಡದಿದೆ ಕಿಚನ್ನು. ಯಾಕೆ ಅಂತ ಹೇಳಿದ್ರೆ ನಾವು ಸಿಟಿಲಿ ಮಾಡ್ಕೊಳ್ಳೋದು ಬೇರೆ, ಬಟ್ ಈ ಥರ ಹಳ್ಳಿಲಿ ಇಷ್ಟು ದೊಡ್ಡದಾಗಿ ಮಾಡಿದಾರಲ್ಲ ಕಿಚನ್ನು, ಸೂಪರು. ಒಳ್ಳೆ ಸಖತ್ ಖರ್ಚು ಮಾಡಿ ಮಾಡಿರ್ತಕ್ಕಂಥದ್ದು. ಅದು ಡೂಪ್ಲೆಕ್ಸ್ ಹೌಸು. ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ ಹೊರಗಡೆ ನೀವು ನೋಡಬೇಕು, ಭಯ ಆಗುತ್ತೆ. ನೋಡಿ ಇಲ್ಲಿ ಎಲ್ಲ ಹೆಂಗೆ ಬೆಳ್ಕೊಂಡಿದೆ ಅಂತ ಹೇಳಿದ್ರೆ
ಎಲ್ಲ ಗಿಡಗಳು ಬೆಳ್ಕೊಬಿಟ್ಟಿದೆ ಬ್ರೋ.
ನೋಡಿ ಇಲ್ಲಿ ಎಲ್ಲ ಹೇಳ್ತಾರಲ್ಲ ಮೂರು ತಿಂಗಳಿಗೆಲ್ಲ ಗಿಡ ಬೆಳ್ಕೊಳ್ಳುತ್ತೆ ಅಂತ. ನೋಡ್ರಿ ಇಲ್ಲಿ ಇದು ಬೆಳ್ಕೊಂಡಿರ್ತಕ್ಕಂಥದ್ದು ಮನೆ ಇದರಲ್ಲಿ ಸಿಮೆಂಟ್ ಮೇಲ್ಗಡೆಯಿಂದ ಬೆಳ್ಕೊಂಡಿರ್ತಕ್ಕಂಥದ್ದು.
ಸಿಮೆಂಟ್ ಇಂದ. ಹಾ, ಆ ಪಾಯ ಹಾಕ್ತಾರಲ್ಲ, ಆ ಪಾಯ ಇಂದ.
ಹಾ ಹೌದು ಗೈಸ್, ನೋಡಿ ಇಲ್ಲಿ ಹೊರಗಡೆ ಇದೆಲ್ಲ ಏನಿದೆ ಮನೆನೇ ಕವರ್ ಮಾಡ್ಕೊಂಡ್ಬಿಟ್ಟಿದೆ ಗಿಡಗಳೆಲ್ಲ ಸೇರ್ಕೊಂಡು. ಅಂದರೆ ತುಂಬ ದಿನ ಯೂಸ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಇದೆ.
ನೋಡಿ ಬ್ರೋ, ಮೀಟರ್ ಎಲ್ಲ ಹಾಕ್ಸಿದ್ದಾರೆ ಬ್ರೋ, ಮೀಟರ್ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಷ್ಟೇ.
ಹ್ಞೂ
ಇದೆಲ್ಲ ಆದ್ಮೇಲೆ ನೋಡಿ ಲೈಟ್ಗೆಲ್ಲ ಹಾಕ್ಸಿದ್ದಾರೆ.
ಹೌದು,
ಹಳೇದು.
ಇಲ್ಲಿ ನೋಡಿ, ಇಲ್ಲಿ ಯಾವ ಕಡೆ, ಈ ಕಡೆಯಿಂದ ಅನ್ಕೋತೀನಿ ಬ್ರೋ ಎಂಟ್ರೆನ್ಸು.
ಈ ಕಡೆಯಿಂದನಾ?
ಹಾಂ ನೋಡ್ರಿ ಎಷ್ಟು ಸಖತ್ತಾಗಿದೆ,
ಹಾ, ಈ ಕಡೆನೇ ಬ್ರೋ. ದೊಡ್ಡದಾಗೆ ಕಟ್ಟಿದ್ದಾರೆ.
ದೊಡ್ಡದಾಗಿ ಕಟ್ಟಿದ್ದಾರೆ, ಕಟ್ಟೋದು ಕಟ್ಟಿದ್ದಾರೆ, ಸರಿಯಾಗಿ ಕಟ್ಟಿದ್ದಾರೆ.
ಹಾ.